ನಮ್ಮ ಲೇಔಟ್ ಅಲ್ಲಿ ಸೈಟ್ ತಗೊಂತೀರಾ? ಬನ್ನಿ, ಮನೆನೂ ಕಟ್ಕೊಡ್ತೀವಿ. 20-30ರಲ್ಲಿ 1 BHK ಕಟ್ಕೊಡ್ತೀವಿ. 6 ಲಕ್ಷ ಕೊಟ್ಟು ತಗೊಂಡಿದ್ದು ಸರ್, ಈಗ 15 ಲಕ್ಷಕ್ಕೆ ರೀಸೇಲ್ ಮಾಡ್ತಾ ಇದ್ದಾರೆ ಸರ್. ಎಲ್ಲದಕ್ಕೂ ಕನೆಕ್ಟಿವ್ ಇರುವಂತ ಜಾಗ ಸರ್, ಮಧ್ಯದಲ್ಲಿದೆ. ಫ್ರೀ ಲಾಂಚಿಂಗ್ ಇರೋದ್ರಿಂದ 6 ಲಕ್ಷಕ್ಕೆ ಸೈಟ್ ಕೊಡ್ತಾ ಇದೀವಿ, ಬನ್ನಿ. ನಮ್ಮ ಲೇಔಟ್ ಬಸ್ ಸ್ಟಾಪ್ ಇಲ್ಲೇ ಇರೋದು, ಇಲ್ಲಿಂದಾನೇ ಲೇಔಟ್ ಶುರು ಆಗುತ್ತೆ ಸರ್. ನಮಸ್ಕಾರ, ನಾನು ವಿಕ್ರಮ್, durgashree ventures ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಏನಪ್ಪ ವಿಷಯ ಅಂದ್ರೆ, ಹೊಸ ಲೇಔಟ್ ಲಾಂಚ್ ಮಾಡಿದೀವಿ. ಎಲ್ಲಂದ್ರೆ ನೆಲಮಂಗ್ಲ ತ್ಯಾಗದಳ್ಳಿ ವಿಲೇಜ್ ಅಲ್ಲಿ ಮಾಡಿರುವಂಥ ಪ್ರಾಪರ್ಟಿ. ಕೇವಲ 6 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಮಾಡಿರುವಂಥ ಪ್ರಾಪರ್ಟಿ ಇದು. DC conversion ಆಗಿರುತ್ತೆ. ಫ್ರೀ ಲಾಂಚಿಂಗ್ ಆಫರ್ ಅಲ್ಲಿ ಮಾಡ್ಕೊಳ್ಳೋದ್ರಿಂದ ಕಸ್ಟಮರ್ಸ್ಗೆ ಏನು ಬೆನಿಫಿಟ್ಸ್ ಅಂದ್ರೆ, ₹7,60,000 20-30 ಮಾರೋದನ್ನ ಫ್ರೀ ಲಾಂಚಿಂಗ್ ಅಲ್ಲಿ ಮಾಡ್ಕೊಂಡ್ರೆ 6 ಲಕ್ಷಕ್ಕೆ ಕೊಡ್ತೀವಿ. ಸೊ ನಿಮಗೆ ₹1,60,000 ಬೆನಿಫಿಟ್ಸ್ ಆಗುತ್ತೆ. ಹಾಗೆ 30-40 ಸೈಟ್ಸ್ ಏನಾದರೂ ಬುಕ್ ಮಾಡ್ಕೊಂಡ್ರೆ ₹15,20,000 ಇರೋದು 12 ಲಕ್ಷಕ್ಕೆ ಕೊಡ್ತೀವಿ. ಅದು ಕೇವಲ 15 ದಿವಸ ಆಫರ್ ಮಾತ್ರ ಇರುತ್ತೆ ನಿಮಗೆ.
ಪ್ರೀ ಲಾಂಚಿಂಗ್ ಆಗಿರೋ ಏನೇನು ಡೆವಲಪ್ಮೆಂಟ್ ಆಗ್ತದೆ?
ಸರ್, ಪ್ರತಿಯೊಂದು ಡೆವಲಪ್ಮೆಂಟ್ ಮಾಡ್ಕೊಡ್ತೀವಿ. ಬೇಸಿಕ್ ಕಮ್ಯುನಿಟೀಸ್ ಅಂದ್ರೆ ತಾರ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಸ್ಯಾನಿಟರಿ ಆಗಿರ್ಬೋದು, ಪ್ರತಿಯೊಂದು ಡೆವಲಪ್ಮೆಂಟ್ ಮಾಡ್ಕೊಡ್ತೀವಿ ಸರ್. ಸರ್, 20-30, 30-40, 30-50, ಒಂದು ಮನೆ ಕಟ್ಕೊಳ್ಳೋದಕ್ಕೆ ಏನು ಡೈಮೆನ್ಷನ್ ಬೇಕೋ ಪ್ರತಿಯೊಂದು ಸೈಟು ಸಿಗುತ್ತೆ ಸರ್.
ಸರ್, ಇಲ್ಲಿ ಮನೆ ಕಟ್ಟಕ್ಕೆ ಸೂಕ್ತನಾ, ಇನ್ವೆಸ್ಟ್ಮೆಂಟ್ಗ?
ಸರ್, ಎರಡಕ್ಕೂ ಸೂಕ್ತ ಅಂತ ಹೇಳ್ಬೋದು. ಯಾಕಂದರೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ಆದರೆ ಒಂದು 2-3 ಇಯರ್ಸಲ್ಲಿ ಡಬಲ್ ಆಗುತ್ತೆ. ಹಾಗೆ ಕನ್ಸ್ಟ್ರಕ್ಷನ್ ಈಗಾಗಲೇ ನೀವು ನೋಡ್ಬೋದು, ನಮ್ಮ ಲೇಔಟಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ ಸರ್. DC conversion ಈ ಖಾತಾ ಆಗಿರೋದ್ರಿಂದ ಅಪ್ ಟು 80%ವರೆಗೂ ಲೋನ್ ಆಗುತ್ತೆ ಸರ್. ಸರ್, durgashree ventures ಈಗ ಹೊಸದಾಗಿ ಆರಂಭ ಮಾಡ್ತಾ ಇದೆ. ಏನಂದರೆ ಮನೆ ಕಟ್ಟಿ ಕೊಡೋದು. ಅಂದರೆ 20-30ರಲ್ಲಿ 1 BHK ಕಟ್ಕೊಡ್ತೀವಿ ಕೇವಲ 20 ಲಕ್ಷದಲ್ಲಿ. ಹಾಗೆ 30-40ರಲ್ಲಿ 2 BHK ಕಟ್ಕೊಡ್ತೀವಿ 40 ಲಕ್ಷದಲ್ಲಿ. ಇಂಥ ಪ್ರೈಸಲ್ಲಿ ಇನ್ನು ಎಲ್ಲೂ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಕಸ್ಟಮರ್ಸ್ ಏನಾದರೂ ಮನೆ ಕಟ್ಕೋಬೇಕಂದ್ರೆ ಕಷ್ಟ ಇದೆ ಲೇಬರ್ ಸಿಗೋದು. ಅದರಿಂದ ನೀವೇನಾದರೂ ಮನೆ ಕಟ್ಕೊಳ್ಳೋದಕ್ಕೆ ನಿಮ್ಗೆ ಹಿಂಸೆ ಆಗ್ತಾ ಇದೆ ಅಂದರೆ ನಮಗೆ ಕೊಟ್ಟರೆ ನಾವು ವಿತ್ ಮನೆ ಕಟ್ಟಿ ನಿಮಗೆ ಕೀಯನ್ನು ಕೊಡ್ತೀವಿ.
20 ಲಕ್ಷಕ್ಕೆ ಸೈಟು ಸೇರಿ ಮನೆ ಕಟ್ಕೊಡ್ತೀರಾ?
ಖಂಡಿತ ಸರ್. 20 ಲಕ್ಷ ಕೊಡಲಿ, 1 BHK ಕಟ್ಕೊಟ್ಬಿಟ್ಟು 20-30ರಲ್ಲಿ ಅವ್ರಿಗೆ ಕೀ ಕೊಡ್ತೀವಿ.
ಇದರಿಂದ ಕಸ್ಟಮರ್ಗೆ ಯಾವ ಥರ ಬೆನಿಫಿಟ್?
ಸರ್, ಖಂಡಿತ. ಯಾಕಂದ್ರೆ ನೋಡಿ, ಈಗ ಮನೆ ಕಟ್ಕೊಳ್ಳೋದಕ್ಕೆ ಎಲ್ಲೋ ಇರ್ತಾರೆ ಪಾಪ, ಅವ್ರ ಮನೆ ಕಟ್ಕೊಳ್ಳೋದಕ್ಕಾಗಲ್ಲ, ಲೇಬರ್ಸು ಇಲ್ಲೆಲ್ಲ ಇಲ್ಲಿ ಪರಿಚಯ ಇರಲ್ಲ. ಅದರಿಂದ ನೀವೇನಾದರೂ ಕಷ್ಟ ಇದ್ರೆ ನೀವು ಮನೆ ಕಟ್ಕೊಡಿ ಸರ್ ಅಂದ್ರೆ 40 ಲಕ್ಷಕ್ಕೆ 2 BHK ಕಟ್ಕೊಡ್ತೀವಿ. 100% ವಾಸ್ತು ಪ್ರಕಾರ ಕಟ್ಕೊಡ್ತೀವಿ, ವಿತ್ ಬೆಸ್ಟ್ ಮೆಟೀರಿಯಲ್ ಹಾಕ್ಕೊಡ್ತೀವಿ. ಕೆಲವ್ರಿಗೆ ಡೌಟ್ ಇರುತ್ತೆ ಸರ್, ಎಲ್ಲೋ ರೋಡಿಂದ ದೂರ ಇರುತ್ತೆ ಲೇಔಟ್ ಅಂತ. ಇದೇ ಮೈನ್ ರೋಡ್ ಸರ್. ನಮ್ಮ ಲೇಔಟ್ ಬಸ್ ಸ್ಟಾಪ್ ಇಲ್ಲೇ ಇರೋದು. ಇಲ್ಲಿಂದಾನೇ ಲೇಔಟ್ ಶುರು ಆಗುತ್ತೆ ಸರ್. ಬನ್ನಿ ನೋಡಿ ಸರ್, ಇಲ್ಲಿಂದಾನೇ ಶುರು ಆಗುತ್ತೆ ಸರ್.
ಇದೆಲ್ಲ ಹಳೆ ಫೇಸ್ ಸರ್ ಇದು?
ಹೌದು sir, phase 1, phase 3, phase 4 ಅಂತ. ಈಗ ಫೇಸ್ 4ನ ಲಾಂಚ್ ಮಾಡಿದೀವಿ ಸರ್. ನಾವು 2 ವರ್ಷದ ಹಿಂದೆ 6 ಲಕ್ಷ ಮಾಡಿರುವಂಥ ಪ್ರಾಪರ್ಟಿ ಈಗ ಪಕ್ಕದಲ್ಲಿ ₹15,20,000 ಆಗಿದೆ. ಸೊ ನೀವು ಅರ್ಥ ಮಾಡ್ಕೋಬೋದು, 2 ವರ್ಷದಲ್ಲಿ ನಿಮಗೆ ಎಷ್ಟು ಡೆವಲಪ್ಮೆಂಟ್ ಆಗಿ ಎಷ್ಟು ಹೈ ಆಗಿದೆ ಪ್ರೈಸ್ ಅಂತ ನೀವು ಅರ್ಥ ಮಾಡ್ಕೋಬೋದು. ಯಾಕಂದ್ರೆ ಇದಕ್ಕೆ ಬಸ್ ಕನೆಕ್ಟಿವಿಟಿ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಪ್ರತಿಯೊಂದು ಹತ್ರ ಇರೋದ್ರಿಂದ 100% 1 ಟು ಡಬಲ್ ಆಗೋ ಚಾನ್ಸಸ್ ಇದೆ. ಆಲ್ರೆಡಿ ಆಗಿದೆ. ಈಗ ಕಾಲೇಜಸ್ ಎತ್ಕೊಂಡ್ರೆ ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜ್ ಹತ್ರ ಇದೆ. ಹಾಗೆ ನೀವು ಹರ್ಷ ಹಾಸ್ಪಿಟಲ್ ಆಗಿರ್ಬೋದು, CNR hospital ಆಗಿರ್ಬೋದು, ರೈಲ್ವೆ ಸ್ಟೇಷನ್ ತಗೊಂಡ್ರೆ ರೈಲ್ವೆ ಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಇದೆ.
ಎಲ್ಲದಕ್ಕೂ ಕನೆಕ್ಟಿವ್ ಇರುವಂಥ ಜಾಗ ಸರ್, ಮಧ್ಯದಲ್ಲಿದೆ. ಜಸ್ಟ್ 6 ಕಿಲೋಮೀಟರ್ಸಲ್ಲಿ ನೀವು ನಮ್ಮ ಲೇಔಟ್ಗೆ ಬರ್ತೀರಾ.
ಈಗ ಪ್ರೀ ಲಾಂಚ್ ಆಗಿರೋದು ಈಗ ತೊಗೊಳೋದು ಒಳ್ಳೇದು.
100% ಸರ್. ಈಗ ಫ್ರೀ ಲಾಂಚಿಂಗಲ್ಲಿ ನೀವು ಬುಕಿಂಗ್ ಮಾಡಿಕೊಂಡ್ರೆ 3,20,000 ರೂಪಾಯಿ ಬೆನಿಫಿಟ್ಸ್ ಮಾಡ್ಕೊತೀರಾ.
ಸರ್, ಈಗ ಸೈಟ್ ವಿಸಿಟ್ ಮಾಡೋಕಂದ್ರೆ?
ಸರ್, ಫ್ರೀ ವಿಸಿಟಿಂಗ್ ಇರುತ್ತೆ. ನೀವು ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಎಕ್ಸಿಕ್ಯೂಟಿವ್ಸ್ ಬಂದು ನಿಮ್ಮನ್ನು ಸೈಟ್ ವಿಸಿಟ್ ಮಾಡಿಸ್ಕೊಡ್ತಾರೆ.